ಅವಕಾಶ ಮಾಡ್ತಾರೆ.
ಸರ್, ಅದು ಖಾಸಗಿ ಲ್ಯಾಂಡ್ ಆಗಿರೋದ್ರಿಂದ ಅದನ್ನ ಮಾತುಕತೆ ಮಾಡಿ ನೀವೇ ಯಾಕೆ ಪರ್ಚೇಸ್ ಮಾಡೋದಕ್ಕೆ ಟ್ರೈ ಮಾಡಬಾರ್ದಿತ್ತು ಅಂತ? ಯಾಕಂದ್ರೆ ಇದು ನೆಕ್ಸ್ಟ್ ಕೂಡ ಇದೇ ರೀತಿಯಾಗಿ ಆಗಬಹುದು. ಬೇರೆಯವರು ಆ ಲ್ಯಾಂಡ್ ಅನ್ನ ತೆಗೆದುಕೊಂಡಾಗ ಸ್ಮಾರಕವನ್ನ ಮತ್ತೆ ಏನಾದ್ರೂ ಮಾಡಬಹುದು. ಸೊ ನೀವೇ ಯಾಕೆ ಆ ಲ್ಯಾಂಡ್ ಅನ್ನ ತೆಗೆದುಕೊಳ್ಳುವಂತ ಪ್ರಯತ್ನ ಮಾಡಿದ್ರಾ ಅಥವಾ ಆಗ್ಲಿಲ್ವಾ, ಹೇಗೆ ಸರ್?
ನಾವು ಅಂದ್ರೆ ಈಗ ಸರ್ಕಾರನೇ ಪ್ರಯತ್ನ ಪಡ್ತಲ್ಲ,
ಸರ್ಕಾರ ನಿಮ್ಗೆ ಕೊಟ್ಟಿತ್ತಲ್ಲ ಸರ್, ಈಗ ಐದು ಐದು ಎಕರೆ ಕೊಟ್ಟಿರೋದ್ರಿಂದ ನೀವು ನೆಕ್ಸ್ಟ್ ಇಲ್ಲಿ ನೀವೇನಾದ್ರೂ ಮಾಡ್ಬೋದಿತ್ತಲ್ಲ ಕುಟುಂಬದ ಪರವಾಗಿ ಅಂತ.
ನಮಗ್ ಕೊಟ್ಟಿಲ್ಲ, ಇಲ್ಲ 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 ಅದೇನೆ ಇಲ್ಲೇ ಆಗ್ ಆಗ್ಬೇಕು ಅಂತ ಸ್ಮಾರಕ ಇಲ್ಲೇ ಆಗ್ಬೇಕು ಅಂತ ಏನು ಪ್ರಯತ್ನ ಪಟ್ಟಿದ್ವಿ, ಸರ್ಕಾರ ಅದಕ್ಕೆ ಎರಡು ಕೋಟಿ ರೂಪಾಯಿ ಮಂಜೂರು ಮಾಡಿತ್ತು.
ಹ್ಮ್ ಹ್ಮ್.
ಎರಡು ಎಕರೆ ಜಾಗಕ್ಕೆ ಎರಡು ಕೋಟಿ ರೂಪಾಯಿ ಮಂಜೂರು ಮಾಡಿತ್ತು ಎರಡ್ ಸಾವಿರದ ಒಂಬತ್ತು ಅಂತಂದ್ರೆ ಎರಡ್ ಸಾವಿರದ ಹತ್ತು ಅಂತ ಅನ್ಕೊಳ್ಳಿ, ಅವಾಗಲೇ ಮಂಜೂರು ಮಾಡಿತ್ತು ಅದು. ಅದೇ ಆ ಸರ್ಕಾರಕ್ಕೇನೆ ಕೊಂಡ್ಕೊಳ್ಳೋಕ್ಕಾಗ್ಲಿಲ್ಲ. ಅದು ಯಾಕೆ ಕೊಂಡ್ಕೊಳ್ಳೋಕ್ಕಾಗ್ಲಿಲ್ಲ?
ಏನ್ ಡಿಮಾಂಡ್ ಇತ್ತು ಸರ್?
ಇಲ್ಲ ಹೇಳ್ತೀನಿ. ಯಾಕಂತಂದ್ರೆ ಅದು ನ್ಯಾಯಾಲಯದಲ್ಲಿತ್ತು. ಅಲ್ಲಿ ತೀರ್ಪು ಆಗೋವರೆಗೂ ಈ ತರ ಕೊಡೋದಕ್ಕಾಗೋದೇ ಇಲ್ಲ ಅಂತ ಹೇಳಿ ನಾನು ಅದಕ್ಕೆ ನಾನು ವಿಡಿಯೋ ಕಳಿಸಿರೋದು ಅದರಲ್ಲಿ ಎಲ್ಲವೂ ಇದೆ. ಅದು ತಾವು ದಯವಿಟ್ಟು ಅದನ್ನು ನೋಡಿ. ಅದರಲ್ಲಿ ಹೇಳ್ಕೊಂಡಿದ್ದೀನಿ ನಾನು. ನಾವು ಅಡ್ವೊಕೇಟ್ ಜನರಲ್ ಸಾಹೇಬ್ರನ್ನ ಭೇಟಿ ಮಾಡಿದ್ದೀನಿ, ಕೇಳ್ಕೊಂಡಿದ್ದೀನಿ. ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ಹತ್ತು ಎಕರೆ ಜಾಗದಲ್ಲಿ ಹತ್ತು ಎಕರೆ ಏನು ಕೇಸ್ ಹಾಕಿದಾರೋ ಅದರ ಇತ್ಯರ್ಥ ಆಗೋವರೆಗೂ ನಾವು ಇದನ್ನ ನಿಮಗೆ ಕೊಡೋದಕ್ಕಾಗಲ್ಲ. ಅಷ್ಟಕ್ಕೂ ನಾವು ಕೇಳ್ಕೊಂಡಿದ್ವಿ, ಈ ಎರಡು ಎಕರೆ ಜಾಗ ಮಾತ್ರ ಸೆಪ್ರೇಟ್ ಮಾಡಿ, ಅದನ್ನ ಸ್ವಲ್ಪ ಸೈಲೆಂಟಿಗೆ ಹಾಕಿ ರಾಜ, ಈ ಎರಡು ಎಕರೆ ಜಾಗ ಮಾತ್ರ ನೀವು ಸೆಪ್ರೇಟ್ ಮಾಡಿ, ಎಂಟು ಎಕರೆ ಜಾಗದ್ದು ಏನು ನಿಮ್ದು ಅದು ಏನು ಕೇಸ್ ನಡೀತಾ ಇದೆ ಅದು ನಡೀತಾ ಇರಲಿ, ಈ ಎರಡು ಎಕರೆ ಮಾತ್ರ ದಯವಿಟ್ಟು ಇದಕ್ಕೆ ನೀವು ಬಿಟ್ಕೊಡಿ ಅಂತ ಕೇಳ್ಕೊಂಡಿದ್ವಿ. ಆಗ ಕಾ ಇದು ಕೋರ್ಟ್ ಸ್ಪಷ್ಟವಾಗಿ ಹೇಳ್ತು, ಈ ಥರ ಸೆಪ್ರೇಟ್ ಮಾಡಿ ಕೊಡೋಕ್ಕಾಗಲ್ಲ, ಏನೇ ಇದ್ರೂ ಅದು ಹತ್ತು ಎಕರೆ ಜಾಗಕ್ಕೆ ಏನವರು ಕೇಸ್ ಹಾಕಿದಾರೋ ಅದು ಸಂಪೂರ್ಣವಾಗಿ ಇತ್ಯರ್ಥ ಆದ ಮೇಲೇನೆ ಅದರಲ್ಲಿ ಎರಡು ಎಕರೆ ನೀವು ತಗೋಬಹುದು ಅಂತ. ಅಷ್ಟಕ್ಕೂ ಆ ಗಣೇಶ್ ಅವರು ಹೇಳಿದ್ರು ಈ ನಮ್ಮ ಕೆಲವೊಂದು ಭೇಟಿಗಳಲ್ಲಿ, ಆ ಎರಡು ಎಕರೆ ಎರಡು ಕೋಟಿ ಏನು ಸರ್ಕಾರ ಮಂಜೂರು ಮಾಡಿದೆಯೋ ಅದು ಗೀತಾ ಬಾಲಿ ಅವರೇ ತಗೊಂಡ್ಬಿಡ್ಲಿ, ಆ ಎರಡು ಎಕರೆ ಜಾಗ ಬಿಟ್ಕೊಡ್ಲಿ ಅಂತ. ಅಂತಂದ್ರೆ ಅವರೇ ಅದನ್ನ ಕೇಸ್ ಹಾಕಿದ್ರು ಹತ್ತು ಎಕರೆ ಜಾಗದ ಮೇಲೆ. ಆದ್ರೆ ಅವರು ಅದನ್ನ ಬಿಡ್ಲಿಲ್ಲ, ಅಂದ್ರೆ ಅದನ್ನ ತಗೊಳ್ಳಿಲ್ಲ, ಎರಡು ಕೋಟಿ ಅಥವಾ ಆ ಎರಡು ಎಕರೆ ಜಾಗ ಕೊಡ್ಲಿಲ್ಲ. ಯಾಕೆ? ಅದು ಮಾಡಬೇಕು ಅಂತಂದ್ರೆ ಕೇಸ್ನ ವಿಡ್ರಾ ಮಾಡಬೇಕು. ಕೇಸ್ನ ವಿಡ್ರಾ ಮಾಡಿದ್ರೆ ರಾತ್ರೋರಾತ್ರಿ ಅದನ್ನು ಮಿಕ್ಕಿದ ಎಂಟು ಎಕರೆ ಜಾಗ ಮಾರ್ಬಿಟ್ರೆ ಅನ್ನೋ ಭಯ ಇರಬೇಕೇನೋ ಗೊತ್ತಿಲ್ಲ ನನಗೆ. ಅಂದ್ರೆ ಅದು ಆಗ್ಲಿಲ್ಲ. ಇಷ್ಟಕ್ಕೂ ಆ ಜಾಗದ್ದು ಇತಿಹಾಸ ಇದೆ. ನಾನು ಹೇಳದ್ನಲ್ಲ, ನಾನು ಇದನ್ನ ಹೇಳ್ತಾ ಹೋದ್ರೆ ಒಂದು ಪುಸ್ತಕ ಬರೀಬೋದು. ಈ ಜಾಗ ಈ ಜಾಗ ಇಡೀ ಜಾಗನೇ ಸರ್ಕಾರ ವಶ ಪಡಿಸ್ಕೋಬಹುದಾಗಿತ್ತು. ಈ ಡಾಕ್ಟರ್ ವಿಷ್ಣುವರ್ಧನ್ ಪ್ರತಿಷ್ಠಾನ ಟ್ರಸ್ಟ್ ಏನಿದೆ ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳೇ ಅಧ್ಯಕ್ಷರು. ಮನಸ್ಸು ಮಾಡಿದಿದ್ರೆ ಅದನ್ನ ಪೂರ್ತಿ ವಶಪಡಿಸ್ಕೋಬಹುದಾಗಿತ್ತು. ಯಾಕಂತಂದ್ರೆ ಅದು
ಸರ್ಕಾರನೇ
ಕೊಟ್ಟಿರ್ತಕ್ಕಂಥ ಜಮೀನಲ್ಲ ಸರ್.
ಕೊಟ್ಟಿರ್ತಕ್ಕಂಥ ಜಾಗ. ಅದನ್ನು ತಾವು ಎಲ್ಲ ಓದಿದ್ರೆ ನಿಮಗೆ ಅದ್ರ ಸ್ವಲ್ಪ ಇತಿಹಾಸ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ವಶ ಅದನ್ನು ವಶಪಡಿಸ್ಕೋಬಹುದಾಗಿತ್ತು. ಆ ಕೆಲಸನೂ ಆಗಲಿಲ್ಲ. ಸಾಕಷ್ಟು ಪ್ರಯತ್ನಗಳಾಗಿವೆ, ಸಾಕಷ್ಟು ಹೋರಾಟ ಆಗಿದೆ ಇದರ ಹಿಂದೆ. ಅದು ಆಗದೆ ಇದ್ದಾಗ ಮಾನ್ಯ ಮುಖ್ಯಮಂತ್ರಿಗಳೇ ನಮಗೆ ಹೇಳದ್ಮೇಲೆ ನಾವು ಮೈಸೂರಿಗೆ ಹೋಗಿದ್ದು. ಅದಕ್ಕೂ ನಾನು ಹೇಳದ್ನಲ್ಲ, ನೀವು ಪೂರ್ತಿ ವಿಡಿಯೋ ನೋಡಬೇಕು. ಅದರಲ್ಲಿ ಸಾಕಷ್ಟು ಜಾಗಗಳನ್ನು ನೋಡಿ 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 ಆದ್ಮೇಲೆ ಕೊನೆಗೆ ನಾವು ಮೈಸೂರಿಗೆ ಹೋಗಿದ್ದು. ಅಲ್ಲಿಗ ಸ್ಮಾರಕ ಆಗಿದೆ.
ಸರ್, ಭಾರತಿ ಅಮ್ಮ ಏನ್ ಹೇಳಿದ್ರು ಈ ವಿಚಾರ ಗೊತ್ತಾದ್ಮೇಲೆ?
ತುಂಬಾ ನೊಂದ್ಕೊಂಡ್ರು ಅವ್ರು. ಯಾರ್ಯಾರೋ ಅದನ್ನ ತಿಳ್ಕೊಂಡು ಪತ್ತೆ ಹಚ್ಚಿ ಮೊದಲು ಅವರನ್ನ ಜೈಲಿಗೆ ಹಚ್ಚಿಸಿ ಅಂತ ಹೇಳಿದ್ರು.
ಸರ್, ಯಾರೋ ಪೊಲಿಟಿಷಿಯನ್ ಕೂಡ ಇದ್ದಾರೆ
ನೀವೆಲ್ಲ ಮಾತನಾಡಿದ್ರ ಸರ್?
ಆ
ಇದರಲ್ಲಿ. ಸರ್,
ಕಾರ್ತಿಕ್ ಅವ್ರ ಜೊತೆ ಏನಾದ್ರು ಮಾತನಾಡಿದ್ರ ಅಂತ ಈ ಘಟನೆ ಆದ ನಂತರದಲ್ಲಿ ಕೇಸ್
ಇಲ್ಲ
ಸರ್, ರಾಜಕೀಯ ವ್ಯಕ್ತಿಯ
ಹಾಕಿದ್ರೆ ಅವರೇನೆ
ರಾಜಕೀಯ ವ್ಯಕ್ತಿ ಒಬ್ರು ಕೈವಾಡ ಇದೆ, ಅಲ್ಲಿ ಮಾಲ್ ಮಾಡೋದಕ್ಕೋಸ್ಕರ ಈ ತರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಸುದ್ದಿ ಇದೆ.
ವ್ಯಕ್ತಿಯ ಇನ್ವಾಲ್ವ್ಮೆಂಟ್ ಕೂಡ ಇದೆ ಅಂತ.
ಸೊ ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ
ನೋಡಿ ಮಾ, ಯಾರೇ ಇದ್ರು ಅವ್ರಿಗೆ ನಿಜ ಹೇಳ್ತೀನಿ, ಮನಸಾರೆ ಹೇಳ್ತೀನಿ ನಾನು, ಅವ್ರಿಗೆ ಶಿಕ್ಷೆ ಆಗ್ಬೇಕು, ಶಿಕ್ಷೆ ಆಗ್ಬೇಕು ಅವ್ರಿಗೆ. ಯಾಕಂತಂದ್ರೆ ಇದು ನೋಡಿ, ಈಗ ಕಾನೂನುಬದ್ಧವಾಗಿ ಯೋಚನೆ ಮಾಡೋಕ್ ಹೋದ್ರೆ ಅದು ಜಾಗ ಯಾರ್ದು? ಅದು ಈಗ ಬಾಲಣ್ಣ ಅವ್ರ ಕುಟುಂಬದವ್ರದ್ದೇ ಜಾಗ. ಅವ್ರೇನು ಇಷ್ಟಪಡ್ತಾರೋ ಅದು ಅದು ಆಗಿದೆ ಅನ್ನೋ ಥರದ್ರಲ್ಲಿ ಒಂದ್ ಕಡೆ ನಾವು ಯೋಚನೆ ಮಾಡಿದ್ರೆ, ಇನ್ನೊಂದ್ ಕಡೆ ಭಾವನಾತ್ಮಕವಾಗಿ ನಮ್ಮ ಕನ್ನಡಿಗರ ಜಾಗ ಅದು, ಅಷ್ಟು ಸ್ಮಾರಕ, ಅದು ಸಮಾಧಿ ಜಾಗ ಏನಿದೆ ಅದು, ಅದು ಏಕಾಏಕಿ ನೀವು ಈ ಥರ ತೆರವುಗೊಳಿಸಿದ್ರೆ ಹೇಗೆ? ಇದು ಅನ್ಯಾಯ, ಇದು ದೊಡ್ಡ ದುರಂತ, ಇದು ಆಗ್ ಆಗ್ಬಾರ್ದಾಗಿತ್ತು. ಹಾಗಾಗಿ ಅದು ಆಮೇಲೆ ಅವ್ರಿಗೆ ಗೊತ್ತೂ ಇತ್ತು, ಇದು ಇದು ಜನ ಜನಗಳಿಗೆ ದುಃಖ ಆಗತ್ತೆ, ಬೇಸರ ಪಡ್ಕೊಳ್ತಾರೆ ಅಂತ. ಆದರೂ ಕೂಡ ಮಾಡಿದ್ದಾರೆ ಅಂತಂದ್ರೆ ಏನದು ಆ ಆ ಥರದ ಒಂದು ದುರ್ಬುದ್ಧಿಗೆ ಏನಂತ ಹೇಳೋಣ, ಅದಕ್ಕೆ ಶಿಕ್ಷೆ ಆಗಲೇಬೇಕು. ಅದು ಯಾರು ಅಂತ ದಯವಿಟ್ಟು ತಾವು ಪತ್ತೆ ಹಚ್ಚಿ ಅವ್ರಿಗೆ ಶಿಕ್ಷೆ ಆಗೋ ಥರ ನಾವೆಲ್ಲರೂ ನೋಡ್ಕೊಳ್ಳೋಣ.
ಸರ್?
ಸರ್, ಈಗ ಒಂದು ವರ್ಷದ ಹಿಂದೆ ಆ, ಅವರ ಅಭಿ ವಿಷ್ಣು ಅಭಿಮಾನಿ ಅವರಿಗೆ ಒಂದು ಲೆಟರ್ ಹೋಗುತ್ತೆ, ಕೋರ್ಟಿಂದ ನೋಟಿಸ್ ಡೈರೆಕ್ಟ್ ಹೋಗಿರುತ್ತೆ. ಅಂದ್ರೆ ಯಾರು ಕೂಡ ಎಂಟ್ರಿ ಆಗ್ಬಾರ್ದು ಪರ್ಮಿಷನ್ಸ್ ಇಲ್ಲದೆ ಅಂತ. ಆ ನೋಟಿಸ್ ನಿಮ್ಗೂ ಬಂದಿತ್ತಾ? ನಿಮ್ಮ ಫ್ಯಾಮಿಲಿಗೆ ಬಂದಿತ್ತಾ?
ಇಲ್ಲ ಇಲ್ಲ, ಆ ಥರ ನಮಗೆ ಗೊತ್ತಿಲ್ಲ. ಅದು ಅಭಿಮಾನಿಗಳು ಆಮೇಲೆ ಕೋರ್ಟ್ ಅದನ್ನ ಅವರು ಮಾಡಿದ್ದಕ್ಕಂತ ಅದು ಅವರು.
ಸರ್
ಅದು ಗಮನಕ್ಕಿತ್ತ ಸರ್ ನಿಮಗೆ?
ನಾನು ಅದಕ್ಕೆ ಆ ಮೀಟಿಂಗಲ್ಲಿ ಮಾತಾಡಿದ್ದೀನಲ್ಲ, ನಾನು ನಾನು ನ್ಯಾಯಾಧೀಶರನ್ನು ಕೇಳ್ಕೊಂಡಿದ್ದೀನಿ ಅದರಲ್ಲಿ.
ಸರ್, ಒಂದು ನೇರವಾದ ಪ್ರಶ್ನೆ, ಕಂಠೀರವ ಸ್ಟುಡಿಯೋದಲ್ಲಿ ವಿಷ್ಣುವರ್ಧನ್ ಅವರ ಸ್ಮಾರಕ ಮಾಡಕ್ ಆಗೋದಿಲ್ವಾ?
ಸರ್ ಎರಡು ವರ್ಷದ ಹಿಂದೆನೆ
ಅಲ್ಲ, ಈಗ ನೀವು ಎಲ್ಲೇ ಮಾಡಿದ್ರು ಕೂಡ ನಿಮ್ಗೆ ಇಲ್ಲಿ ನೀವು ಇಲ್ಲೇ ಮಾಡಬೇಕು ಅಂತ ಏನಿತ್ತು ಹೇಳಿ ಹಠ ನಿಮ್ದು
ಅದು ಭಾವನಾತ್ಮಕವಾಗಿ ಒಂದು ಇದು ಅಲ್ಲಿ ಅವರ ಅಂತ್ಯಕ್ರಿಯೆ ಆಗಿದೆ.
ಯಾಕಿತ್ತು ಹೇಳಿ ಅಲ್ವಾ? ಈ ಕಂಠೀರವದಲ್ಲಿ ಮಾಡಿದ್ರೆ ನಿಮ್ಗೆ ಏನಿದೆ ಈಗ? ಈಗ ನಾವು ಮೈಸೂರಲ್ಲಿ ಮಾಡಿದ್ವಲ್ಲ, ಮೈಸೂರಲ್ಲಿ ಮಾಡಿದ್ದಕ್ಕೂ ಆಮೇಲೆ ಅಲ್ಲಿ ಅಪ್ಪ ಅವರ ಅಸ್ಥಿ ಕೂಡ ಇದೆ, ಅವರ ವಿಭೂತಿ ಕೂಡ ಇದೆ. ಹೇಳಿದ್ದು ವಿಭೂತಿ ಅಂತಂದ್ರೆ ಈ ಹಚ್ ಹಚ್ಕೊಳ್ಳೋ ವಿಭೂತಿ ಅಲ್ಲ, ಅವ್ರ ಅಸ್ಥಿ ಇದೆ, ಭಸ್ಮ ಇದೆ ಅವರು.
ಸರ್, ಇಲ್ಲಿ ಆ ಭಸ್ಮ ಎಲ್ಲಿತ್ತು ಸರ್? ಅಂದ್ರೆ ಸಮಾಧಿ ಒಳಗಡೆ ಇಟ್ಟಿದ್ದ, ಅದರ್ವೈಸ್ ಭೂಮಿ ಒಳಗಡೆ?
ಅಲ್ಲ, ಅಲ್ಲಿ ಸಂಸ್ಕಾರ ಆಗಿದ್ದಲ್ಲಿ ಅಂತ್ಯ ಸಂಸ್ಕಾರ ಆಗಿದ್ದಲ್ಲಿ
ಹ್ಮ್ ಅಲ್ಲೋ ಓಕೆ ಓಕೆ ಅಲ್ಲೇ
ಸೊ ಅದಾದ್ಮೇಲೆ ನೀವು ಅದನ್ನ
ದಹನ ಆಗಿದ್ದು,
ಇದು
ವಿಸರ್ಜನೆ ಮಾಡ್ಲೇ
ಸಂಸ್ಕಾರ
ಸಂಸ್ಕಾರ.
ಇಲ್ವಾ ಸರ್?
ಹೂತ್ ಹಾಕಿದ್ದಲ್ಲ.
ಹೌದು, ಗೊತ್ತಾಯ್ತು ಸರ್.
ಕ್ಷಮಿಸಿ, ಆ ಪದಗಳನ್ನು ಬಳಸ್ತಾ ಇದ್ದೀನಿ, ತುಂಬಾ ನೋವಾಗ್ತಿದೆ, ಹೇಳಲೇಬೇಕಾದ ಪರಿಸ್ಥಿತಿ ಬರ್ತಾ ಇದೆ.
ಸರ್, ಈಗ ಅಲ್ಲಿ ಅಸ್ಥಿ ಇಲ್ವೇ ಇಲ್ವಲ್ವಾ?
ಸರ್, ಈಗ ಎರಡು ವರ್ಷದ ಹಿಂದೆನೆ ಬಾಲಣ್ಣ ಅವ್ರ ಸಮಾಧಿನೂ ಅವರೆಲ್ಲ ತೆಗೆದ್ಬಿಟ್ಟಿದ್ರು, ಎಲ್ಲ ನೆಲಸಮ ಮಾಡ್ಬಿಟ್ಟಿದ್ರು. ಸೊ ಅವಾಗ್ಲೇ ಎಲ್ಲೋ ಒಂದು ಹಿಂಟ್ ಸಿಕ್ಕಿತ್ತು ಎಲ್ರಿಗೂ ಕೂಡ, ಇಲ್ಲೂ ಕೂಡ ರಾತ್ರೋರಾತ್ರಿ ವಿಷ್ಣು ಸರ್ ಸಮಾಧಿನೂ ಕೂಡ ಏನಾದ್ರೂ ಮಾಡ್ಬಿಡ್ಬೋದು ಇವ್ರು ಅಂತ. ಯಾಕಂದ್ರೆ ತಂದೆ ತಾಯಿ ಸಮಾಧಿನೇ ಬಿಟ್ಟಿಲ್ಲ ಅವರು ಕಮರ್ಷಿಯಲ್ ಮಾಡ್ಕೊಳ್ಳೋದಕ್ಕೆ, ಮಾರ್ಕೊಂಡು ಇದ್ ಮಾಡ್ಕೊಳ್ಳೋದಕ್ಕೆ ಎಷ್ಟು ದುರಾಸೆ ಅವ್ರಿಗಿದೆ ಅಂತ ಅವಾಗ್ಲೇ ತುಂಬಾ ಜನ ಮಾತಾಡಿದ್ರು. ಸೊ ಯಾಕೆ ಅಲರ್ಟ್ ಆಗ್ಲಿಲ್ವಾ ಸರ್? ಅಂದ್ರೆ ಫ್ಯಾಮಿಲಿ ಆಗಿರ್ಬೋದು, ಅಭಿಮಾನಿಗಳಾಗಿರ್ಬೋದು, ಯಾವತ್ತೋ ಇದಕ್ಕೂ ಕೂಡ ಅದೇ ತರ ಪರಿಸ್ಥಿತಿ ಬರುತ್ತೆ, ಇದನ್ನು ರಿಮೂವ್ ಮಾಡ್ಬಿಡ್ತಾರೆ ಅಲ್ಲಿಂದ ಅಂತ.
ನೋಡಿಮಾ,
ಅಂದ್ರೆ ತಂದೆ ತಾಯಿಗೆ ಗೌರವ ಕೊಡದೇ ಇರೋರು ಬೇರೆ.
ಅದು ಒಂದ್ ಅದು ಒಂದ್ ಕಡೆ ಆಯ್ತು ವಿಷಯ. ಆ, ಬಾಲಣ್ಣವ್ರ ಮೇಲೆ ತುಂಬಾ ತುಂಬಾ ಧೀಮಂತ ಕಲಾವಿದರು, ಅವ್ರ ಮೇಲೆ ನಮ್ಗೆ ತುಂಬಾ ತುಂಬಾ ಅಭಿಮಾನ ಇದೆ, ಗೌರವ ಇದೆ. ಅದರ ಜೊತೆಗೆ ಅಪ್ಪ ಅವ್ರಿಗೆ ಅಭಿಮಾನದ ಬಳಗ ಏನಿತ್ತು, ಆಮೇಲೆ ಆ, ಅಭಿಮಾನಿಗಳು ಆ, ಪ್ರತಿ ವರ್ಷ ಅಲ್ಲಿ ಬಂದು, ಆ, ಪ್ರತಿದಿನ, ಪ್ರತಿ ವರ್ಷ ಪ್ರತಿದಿನ ಅಲ್ಲಿ ಬಂದು ಹೋಗೋ ಸಂಖ್ಯೆ ಏನಿತ್ತು ಅದು ತುಂಬಾ ತುಂಬಾ ಹೆಚ್ಚಿತ್ತು. ಹಾಗಾಗಿ ಅದು ಇವರಿಗೆ ಆ ಥರ ಮಾಡ್ತಾರೆ ಅಂತ ನಾವು ಯಾವತ್ತೂ ಅನ್ಕೊಂಡಿರ್ಲಿಲ್ಲ.
ಸರ್, ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಿ? ಆಗಿದ್ದು ಇಷ್ಟೆಲ್ಲ ಆಗಿದೆ ಬೆಳವಣಿಗೆ, ಮುಂದೆ ನಿಮ್ ನಡೆ ಹೆಂಗಿರುತ್ತೆ? ನಿಮ್ಮ ಕುಟುಂಬದಿಂದ ಏನೆಲ್ಲ ನಿರ್ಧಾರ ಕೈಗೊಳ್ತೀರಾ ಅಂತ?
ಅಂದ್ರೆ ನಿಮ್ ಏನ್ ಮುಂದೆ ಅವ್ರ ಹೆಸರನ್ನ ಅವ್ರು ಮೆರೆಸೋ ರೀತಿ ಇರ್ಬೇಕು ಸರ್. ಈ ತರ ವಿ- ಎಲ್ಲ ಅಭಿಮಾನಿಗಳು ಕೇಳ್ಕೊತಿರೋದು ಬರೀ ವಿವಾದಕ್ಕೆ ಬಳಸ್ಕೊಂಡ್ವಿ, ಅವರ ಆತ್ಮಕ್ ಶಾಂತಿನೇ ಸಿಕ್ಕಿಲ್ವೇನೋ ಅನ್ನೋ ತರ ನಿನ್ನೆ ಕಣ್ಣೀರ್ ಹಾಕ್ತಾ ಇದ್ರು. ಎಷ್ಟೋ ಜನ ಹೆಣ್ಮಕ್ಳು ಹಬ್ಬ ಹರಿದಿನ ಬಿಟ್ಟು ಓಡ್ ಬಂದಿದ್ರು ಅಲ್ಲಿಗೆ. ಅವ್ರ ಅವ್ರ ಹೆಸರು ಮೆರೆಸ್ಬೇಕು, ಆ ರೀತಿ ಕ- ಅವ್ರ ಹೆಸರು ಬರ್ಬೇಕು. ಇದ್ ಬಿಟ್ಟು ಪ್ರತಿ ಸಲ ವಿವಾದ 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 ಅನ್ನೋದು ಚೆನ್ನಾಗಿಲ್ಲ ಅನ್ನೋದು ಎಲ್ರು ಒಂದು ಇದು ಸರ್. ಅದಕ್ಕೆ ಒಂದು ಒಂದು ಅಂತ್ಯ ಬರ್ಬೇಕು ಅಂತ.
ನೋಡಿಮ್ಮ, ಈಗ ಮೈಸೂರಲ್ಲಿ ಆಗಿರ್ತಕ್ಕಂಥ ಸ್ಮಾರಕ ಏನಿದೆ ಅದು ಐದು ಎಕರೆ ಜಾಗದಲ್ಲಿ ಆಗಿದೆ. ನನಗೆ ಗೊತ್ತಿಲ್ಲ, ಆದರೆ ಬಹುಶಃ ಅದು ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಆ, ಒಂದು ಆ, ಸ್ಮಾರಕ ಅದು. ಬಹುಶಃ ಯಾವ ಕಲಾವಿದರಿಗೂ ಆ ಥರದೊಂದು ಅದ್ಭುತವಾಗಿರ್ತಕ್ಕಂಥ ಸ್ಮಾರಕ ಆ, ಆಗಿದ್ರೂ ಕೂಡ ಅದು ಬೆರಳೆಣಿಕೆಯಷ್ಟು ಇರಬಹುದೇ. ಅಷ್ಟು ಸೂಕ್ತವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಆ, ಅದು ಸ್ಮಾರಕ ಆಗಿದೆ ಒಂದು. ಅಲ್ಲಿ Film and Television Institute of India ಆಗಬೇಕು ಅನ್ನೋದು ಕೂಡ ನಮ್ಮ ಕನಸಿದೆ. ಅದು ಕೂಡ ಜಂಟಿ ಯೋಜನೆ, ಇಲ್ಲಿ ವ್ಯಾಪಾರೀಕರಣ ಇಲ್ಲ. ಇದರದ್ದು ಯಾವ ಒಂದು ನಯಾ ಪೈಸಾ ಕೂಡ ನಮ್ಮ ಜೋಬಿಗೆ, ವೈಯಕ್ತಿಕ ಕುಟುಂಬಕ್ಕೆ ಹೋಗಲ್ಲ, ಹೋಗೋದೂ ಇಲ್ಲ, ನಮಗದು ಬೇಡವೂ ಬೇಡ. ಅದು ಜಂಟಿ ಯೋಜನೆ, ರಾಜ್ಯ ಸರ್ಕಾರದ ಜಾಗ, ಕೇಂದ್ರ ಸರ್ಕಾರದ ಒಂದು ಶೈಕ್ಷಣಿಕ ಸಂಸ್ಥೆ. ಅದು ಆದರೆ ಅದು ನಮ್ಮ ಇಡೀ ಕರ್ನಾಟಕಕ್ಕೆ ಒಂದು ದೊಡ್ಡ ಕೊಡುಗೆ ಆಗುತ್ತೆ. ಕೇವಲ ಕರ್ನಾಟಕಕ್ಕಲ್ಲ, ಇಡೀ ದಕ್ಷಿಣ ಭಾರತಕ್ಕೇನೆ ಒಂದು ದೊಡ್ಡ ಕೊಡುಗೆ ಆಗುತ್ತೆ. ಅದು ಅಪ್ಪವ್ರ ಹೆಸರಲ್ಲಿ, ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರವರ ಹೆಸರಲ್ಲಿ ಆಗಬೇಕು ಅಂತ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಒಂದಿಷ್ಟು ಸಮಸ್ಯೆ ಇದೆ ಅಲ್ಲಿ, ಒಂದು ಇನ್ನೊಂದು ಕೋರ್ಟ್ ಕೇಸ್ ಇದೆ, ಅದು ಅದು ಇತ್ಯರ್ಥ ಆಗಬೇಕು, ನಾವು ಪ್ರಯತ್ನ ಪಡ್ತಾನೆ ಇದ್ದೀವಿ. ಅದಾದರೆ ನಾವು ಮಾನ್ಯ ಪ್ರಧಾನಿಯವರನ್ನ ಭೇಟಿ ಮಾಡ್ತೀವಿ. ಅದು ಆಗೋ ರೀತಿಯಲ್ಲಿ ನಾವು ಪ್ರಯತ್ನ ಪಡ್ತೀವಿ. ಅದಾದರೆ ನೀವು ಹೇಳಿದ್ರಲ್ಲ ಮೆರೆಸೋ ರೀತಿಯಲ್ಲಿ ಅದಾಗತ್ತೆ. ಎರಡನೇದಾಗಿ ಕರ್ನಾಟಕ ರತ್ನ ಹೇಳಿದ್ದೀವಿ, ಪದ್ಮ ಪ್ರಶಸ್ತಿ ಹೇಳಿದ್ದೀವಿ. ಇದೆಲ್ಲರೂ ನಾವೆಲ್ಲರೂ ಸೇರಿ ಪ್ರಯತ್ನ ಪಡುವಂಥದ್ದು. ಇದು ನಾನು ಎಲ್ಲರ ಪರವಾಗಿ ನಾನು ಕೇಳ್ಕೊಂಡಿದ್ದೀನಿ. ಹಾಗಾಗಿ ಅದಾದರೆ ಅದು ಒಂದು ಸೂಕ್ತ ರೀತಿಯಾದ ಒಂದು ಗೌರವ ಸಲ್ಲಿಸ್ತಾರೆ. ಇದು ನಾವಾಗೆ ಕೇಳ್ಕೊಳ್ಳೋದು ಅಂತಲ್ಲ, ಆದರೆ ಯಾವಾಗ ಕೆಲವರು ಅದನ್ನು ಮರ್ತಿರ್ತಾರೋ ಅದನ್ನು ಜ್ಞಾಪಿಸ್ಕೊಳ್ಳೋದು. ಈಗ ನಾನು ಸ್ವಚ್ಛತೆ ಕೆಲಸ ಮಾಡ್ತೀನಿ, ಅಭಿಯಾನ ನಡೆಸ್ತೀನಿ, ಕೇಳ್ಕೊತೀನಿ ನಾನು. ಯಾಕೆ ಕೇಳ ಯಾಕೆ ಯಾಕೆ ಕೇಳ್ಕೋಬೇಕು ಅಂತಂದ್ರೆ ಯಾಕೆ ಕೇಳ್ಕೋಬೇಕು? ಓ ಸರಿ, ಇದು ಒಂದು ಒಂದು ವಾದದ ಒಂದು ಒಂದು ವಿಷಯ ಆಗಿ ಆಗಬಹುದು. ಯಾಕೆ ಕೇಳ್ ಕೇಳ್ಬೋದು ಕೇಳ್ಕೋಬೇಕು? ಸ್ವಚ್ಛ ಮಾಡೋ ಜವಾಬ್ದಾರಿನೇ ಅದು. ಯಾಕೆ ರಸ್ತೆಗಳು ಗುಂಡಿಗಳು ಇರ್ತವೆ? ಅದು ಸರಿಯಾದ ರಸ್ತೆ, ಚೆನ್ನಾಗಿ ಸುರಕ್ಷಿತವಾಗಿರ್ತಕ್ಕಂಥ ರಸ್ತೆಗಳು ಇರೋ ಜವಾಬ್ದಾರಿನೇ. ಆದರೂ ಕೂಡ ಅದು ಎಲ್ಲಿ ಅದು ಗಮನ ಇಲ್ವೋ ಆವಾಗ ಗಮನ ಸೆಳೆಸೋ ಕೆಲಸ ನಾವು ಮಾಡಬೇಕು. ನಾನು ಅದನ್ನ ಮಾಡ್ತೀನಿ. ನಾನು ತುಂಬಾ ಶ್ರದ್ಧೆಯಿಂದ ಅದನ್ನ ಕಳಕಳಿಯಿಂದ ಕೈ ಜೋಡಿಸಿ ಕೇಳ್ಕೊತೀನಿ. ಅದೇ ರೀತಿಯಲ್ಲಿ ಇದು ಕೂಡ ನಾನು ಕೇಳ್ಕೊಂಡಿದ್ದೀನಿ. ಇದರಲ್ಲಿ ಯಾರ ಮೇಲೂ ಆರೋಪ ಇಲ್ಲ, ನಾವು ದೂಷಿಸ್ತಾ ಇಲ್ಲ ಯಾರನ್ನು, ಪ್ರೀತಿಯಿಂದ ಕೇಳ್ಕೊಂಡಿದ್ದೀನಿ ಅಷ್ಟೇ.
ಸರ್, ಈಗ ಕೆಲವೊಬ್ರು ಅಭಿಮಾನಿಗಳು ಹೇಳೋ ಪ್ರಕಾರ ಸುದೀಪ್ ಅವ್ರು ಬಿಟ್ರೆ ಬೇರೆ ಯಾವ ಕಲಾವಿದರು ಕೂಡ ಅವರ ಸ್ಮಾರಕ ನಿರ್ಮಾಣಕ್ಕೆ ಸಹಕರಿಸ್ತಿಲ್ಲ, ಬೆಂಬಲ ಕೊಡ್ತಿಲ್ಲ ಅನ್ನುವಂಥದ್ದು.
ಯಾವ ಸ್ಮಾರಕ ನಿರ್ಮಾಣ ಈಗ?
ಇದೇ ಬೆಂಗಳೂರಲ್ಲಿ ಇದು ಮಾಡಿದ್ರಲ್ಲ, ನೆನ್ನೆ ತೆರವುಗೊಳಿಸಿದ್ರಲ್ಲ, ಅಲ್ಲಿ ಮಾಡ್ಬೇಕು ಅನ್ನೋದಕ್ಕೆ ಸುದೀಪ್ ಅವ್ರು ಬಿಟ್ರೆ ಬೇರೆ ಯಾವ ಕಲಾವಿದರು ಕೂಡ ಸಾಥ್ ಕೊಡ್ತಿಲ್ಲ ಅನ್ನುವಂಥದ್ದು.
ಹಾ, ನಾನು ಎಲ್ಲರ ಪರವಾಗಿ ನಾನೇ ಹೇಳ್ತೀನಿ, ಎಲ್ರು ಎಲ್ಲರ ಪರವಾಗಿ ನಾನು ಮಾತಾಡ್ತೀನಿ. ನಾನೊಬ್ಬ
ಅಲ್ಲ, ನಿಮ್ಮ ಹತ್ರ ಯಾರಾದ್ರೂ ಕಲಾವಿದರು ಬಂದು ಮಾತನಾಡಿದ್ದುಂಟಾ ಈ ಹಿಂದೆ, ಅಲ್ಲೇ ಮಾಡೋಣ ಹಂಗೆ ಹಿಂಗೆ ಅಂತ ಯಾರಾದ್ರೂ ಸಪೋರ್ಟ್ ಮಾಡಿ?
ಅಲ್ಲೇ ಮಾಡೋಣ ಅಂತಂದ್ರೆ ಅದು ಕೇಸ್ ನಡೀತಾ ಇದೆ, ಇದರಿಂದ ಏನೇನೂ ಮಾಡೋಕ್ಕಾಗಲ್ಲ. ಎಲ್ರಿಗೂ ಆಸೆ ಇದ್ರೂ ಕೂಡ ಅಲ್ಲಿ ಕೇಸ್ ನಡೀತಾ ಇದೆ, ಏನೂ ಮಾಡೋಕ್ಕಾಗಲ್ಲ. ಅದು ಕೇಸು ಅದು ಅದು ಇತ್ಯರ್ಥ ಆಗ್ಬೇಕು, ಅದು ಅಲ್ಲಿವರೆಗೂ ಏನು ಮಾಡೋಕ್ಕಾಗಲ್ಲ.
ಸರ್, ಕುಟುಂಬದ ಮೇಲೆ ಮತ್ತೊಂದು ಆರೋಪ ಇದೆ. ಈ ವರ್ಷ ಅಮೃತ ಮಹೋತ್ಸವ ಮಾಡೋದಕ್ಕೆ ಅಭಿಮಾನಿಗಳು ಮುಂದಾಗಿದ್ರು, ಜೊತೆಗೆ ಚಿತ್ರರಂಗದವರು ಕೂಡ ಸಹಕಾರ ಕೊಟ್ಟಿದ್ರು. ಆದ್ರೆ ಫ್ಯಾಮಿಲಿಯವರು ಬೇಡ ಅಂತ ಅಂದ್ರು, ನಾವು ಬರೋದಿಲ್ಲ ಅಂತ ಅಂತ ಹೇಳಿದ್ರು. ಸೊ ಇದ್ರ ಇದ್ರ ಬಗ್ಗೆನೂ ನಿಮ್ಮ ಮೇಲೆ ಆರೋಪ ಇದೆ, ಅದ್ರ ಬಗ್ಗೆ ಎಷ್ಟು?
ಅಭಿಮಾನಿಗಳು ಅಂತಂದ್ರಲ್ಲಮ್ಮ, ಕೆಲವು ಅಭಿಮಾನಿಗಳು ಅಂತಂದ್ರಲ್ಲ, ಕೆಲವು ಅಭಿಮಾನಿಗಳು ನಮ್ಮ ಮೇಲೆ ಆರೋಪ ಹೊರಿಸ್ತಾರೆ, ನಾವು ಅವರನ್ನ ಅವ್ರ ಜೊತೆಲಿ ನಾವು ಸೇರಲ್ಲ ಅಂತ ಹೇಳಿದ್ನಲ್ಲ, ಅವರು ಅದರಲ್ಲಿದ್ದಾರೆ.
ಹ್ಮ್.
ಸರ್, ಅವಾಗ್ಲಿಂದ ಕೆಲವು ಅಭಿಮಾನಿಗಳು
ಒಂದು ನಿಮಿಷ, ನಾನು ಇದು ಇದಕ್ಕೆ ಉತ್ತರ ಕೊಟ್ಬಿಡ್ತೀನಿ ರಾಜ. ಒಂದು ಎರಡನೇದಾಗಿ, ಎಲ್ಲ ಕಾರ್ಯಕ್ರಮಗಳಿಗೂ ನಮಗೆ ಹೋಗೋಕ್ಕಾಗಲ್ಲ. ಕೆಲವರು ಅದಕ್ಕೆ ಕೇಳಿದ್ರು, ನಿಮ್ಮ ಅನುಮತಿ ಕೊಡಿ, ಅನುಮತಿ ಕೊಡಿ. ಅನುಮತಿ ಕೇಳೋ ಅವಶ್ಯಕತೆನೇ ಇಲ್ಲ, ನೀವು ಮಾಡ್ಕೊಳ್ಳಿ. ಪ್ರತಿಯೊಂದು ಇಡೀ ಕರ್ನಾಟಕದಲ್ಲಿ ಪ್ರತಿಯೊಂದು ಬಡಾವಣೆಯಲ್ಲೂ ಅವತ್ತಿನ ದಿವಸ ಒಂದು ಕಾರ್ಯಕ್ರಮ ನಡೆಯುತ್ತೆ ಅಪ್ಪವ್ರ ಹೆಸರಲ್ಲಿ, ಮಾಡ್ಕೊಳ್ಳಿ, ಸಂತೋಷ ಇದೆ ನಮಗೆ. ನಾವು ಹೇಳ್ತಾನೆ ಇದ್ವಿ ಮೆರ್ಸಿ ಅವರನ್ನ.
ಅವರನ್ನ ಮೆರೆಸಿದ್ರೆ ನಮ್ಮ ನಾವೇ ನಮ್ಮ ಪರಂಪರೆಯನ್ನ ನಾವೇ ಮೆರೆಸಿದ ಹಾಗೆ ಮೆರೆಸಿ ಅವರನ್ನ, ಸಂತೋಷನೇ ನಮಗೆ. ಆದ್ರೆ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ನಮಗೆ ಹೋಗೋಕ್ಕಾಗಲ್ಲ. ಅದೇ ರೀತಿಯಲ್ಲಿ ಈ ಕಾರ್ಯಕ್ರಮ ಏನು ಮಾಡ್ತಾ ಇದ್ದಾರೋ ಆ ಕಾರ್ಯಕ್ರಮಕ್ಕೆ ನಮಗೆ ಹೋಗೋಕ್ಕಾಗ್ತಿಲ್ಲ, ಅಥವಾ ನಾವು ಹೋಗಲ್ಲ ಅಲ್ಲಿ. ಆದ್ರೆ ನೀವು ಮಾಡಬೇಡಿ ಅಂತ ಯಾವತ್ತೂ ಹೇಳಿಲ್ಲ, ನೀವು ಮಾಡ್ಕೊಳ್ಳಿ, ಸಂತೋಷ. ನಾವು ಒಂದೇನೋ ಒಂದು ಕಾರ್ಯಕ್ರಮ ಮಾಡ್ತೀವಿ, ನಮ್ಮ ಜೊತೆಲೂ ಸೇರ್ಕೊಳ್ಳಿ. ಇಡೀ ಚಿತ್ರರಂಗ ಸೇರುತ್ತೆ ಅಂದ್ರೆ ಸೇರ್ಕೊಳ್ಳಿ ನಮ್ಮ ಜೊತೆಯಲ್ಲಿ, ಸಂತೋಷ ಇದೆ ನಮಗೆ, ಸೇರ್ಕೊಳ್ಳಿ.
S S TV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.